ಜೀವನದಲ್ಲಿ ನಿರೀಕ್ಷೆಯ ಮಟ್ಟ ಕಡಿಮೆಯಾದಾಗ ನೆಮ್ಮದಿ ತನ್ನಿಂತಾನೇ ನಿಮ್ಮಲ್ಲಿ ನೆಲೆಸುವಂಥದ್ದು. ಹಾಗಾಗಿ ನಿರೀಕ್ಷೆ ಇರಬೇಕು. ನಮ್ಮ ಹಾಸಿಗೆ ಇದ್ದಷ್ಟೇ ಕಾಲು ಚಾಚಬೇಕು ಹೇಳುವಂಥ ಗಾದೆಯ ಪ್ರಕಾರ ನಮ್ಮ ಹತ್ರ ಏನು ಸಾಧ್ಯನೋ ಅಷ್ಟೇ ನಿರೀಕ್ಷೆ ಇಟ್ಕೊಂಡ್ರೆ ನೆಮ್ಮದಿ ನಿಮ್ಮಲ್ಲಿ ಸದಾ ನೆಲೆ ಊರ್ತದೆ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ಇವತ್ತು ನಾನು ಕುಂಭರಾಶಿಯ ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಬರುವಂತಹ ಈ ಮೂರು ತಿಂಗಳು ಕುಂಭರಾಶಿಯವರಿಗೆ ಹೇಗಿದೆ, ಮತ್ತು ಅವರ ಏಳಿಗೆ ಹೇಗಿದೆ, ಭವಿಷ್ಯ ಹೇಗಿದೆ, ಮತ್ತು ಏನೆಲ್ಲ ಬದಲಾವಣೆಗಳು ಬರುವಂಥದ್ದು ಹೇಳುವಂಥದ್ದು ಪ್ರಮುಖವಾದಂಥ ಒಂದು ಅಂಶ ಆಗಿರ್ತದೆ. ಈಗಾಗಲೇ ಈ ಸಾಡೆ ಸಾತಿಯಿಂದ ತುಂಬಾ ಒಂದು ನಷ್ಟ, ಕಷ್ಟ, ಯಾವುದೇ ಒಂದು ವಿಷಯದಲ್ಲೂ ಕೂಡ ಕುಂಭರಾಶಿಯವರಿಗೆ ನೆಮ್ಮದಿ ಇದೆಯಾ ಅಂದ್ಕೊಂಡು ಕೇಳಿದರೆ ಶೇಕಡಾವಾರು ಒಂದು ಎಂಬತ್ತರಷ್ಟು ಜನರು ಯಾಕಪ್ಪ ನಾನು ಹುಟ್ಟದೆ ಅಂದ್ಕೊಂಡು ಕೇಳೋರು ತುಂಬ ಜನ ಇದ್ದಾರೆ. ಮುಂದೆ ಬರುವಂಥ ದಿನಗಳು ಯಾವ ರೀತಿ ಇರ್ತದೆ ನಿಮಗೆ ಕೇಳಿದರೆ, ಯಾವುದೇ ರೀತಿಯಾದಂಥ ಒಂದು ಹೆದರಿಕೊಳ್ಳುವಂಥದ್ದಾಗಿರಲಿ, ಸಾಡೆ ಸಾತಿಯ ಒಂದು ಅಂತಿಮ ಚರಣ ಅಂದ್ಕೊಂಡ್ಬಿಟ್ಟು ಏನೋ ಒಂದು ಆಗಿಬಿಡ್ತದೆ ಹೇಳುವಂಥದ್ದು ಆತಂಕನೂ ನಿಮಗೆ ಬೇಡ. ಖಂಡಿತವಾಗ್ಲೂ ಕೂಡ ಕುಂಭರಾಶಿಯವರು ಮತ್ತು ಕುಂಭರಾಶಿಯವರಿಗೆ ಸಂಬಂಧಪಟ್ಟವರು ಈ ವಿಡಿಯೋನ ನೋಡಿ ಆದಷ್ಟು ನಿಮ್ಮ ಕುಂಭರಾಶಿಯ ಸ್ನೇಹಿತರಿಗೆ ಅಥವಾ ನಿಮ್ಮ ಬಂಧು ಬಳಗದವರಿಗೆ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಪ್ರಮುಖವಾಗಿ ಈ ಮೂರು ತಿಂಗಳಲ್ಲಿ ಅಕ್ಟೋಬರ್, ನವೆಂಬರ್, ಡಿಸೆಂಬರಲ್ಲಿ ಈ ಶನಿಯ ಸಂಚಾರ ಯಾವ ರೀತಿ ಇದೆ ಮತ್ತು ಗುರುವಿನಿಂದ ಏನೆಲ್ಲ ನಿಮಗೆ ಲಾಭ ಇದೆ ಅದನ್ನು ಬಿಟ್ಟರೆ ನಾನು ಹೇಳ್ತಾ ಇರುವಂಥದ್ದು ಒಂಬತ್ತು ಗ್ರಹಗಳ ಒಂದು ಗೋಚಾರ ಫಲ ಆಯಿತಾ. ನೀವು ಅದನ್ನು ಕೊನೆ ತನಕನೂ ನೀಟಾಗಿ ಕೇಳಿ, ನಿಮಗೂ ಕೂಡ ಸೋತ್ಕೊಂಡಿದ್ದವರಿಗೆ ಇದು ಭವಿಷ್ಯಕ್ಕೆ ಒಂದು ಆಧಾರವಾಗುವಂಥ ಒಂದು ವಿಡಿಯೋ ಆಗಿರ್ತದೆ. ಖಂಡಿತವಾಗ್ಲೂ ಎಲ್ಲೂ ಒಂದು ಕಡೆಗೆ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದೇ ರೀತಿಯಾಗಿ ತುಂಬ ಜನ ನನ್ನ ಸ್ನೇಹಿತರುಗಳು ಯಾರೆಲ್ಲ ನಮ್ಮ ವಿಡಿಯೋ ನೋಡಿಕೊಂಡು ನಿಮಗೆ ಸಂಪರ್ಕ ಮಾಡೋದು ಹೇಗೆ ಅಂದ್ಕೊಂಡು ಎಲ್ಲ ತುಂಬ ಜನ ಒಂದು ಕಾಮೆಂಟ್ ಮಾಡಿದ್ದಾರೆ. ಖಂಡಿತವಾಗ್ಲೂ ಈ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಹಾಕಿರ್ತೀವಿ, ನೀವು ಆ ನಂಬರಿಗೆ ಒಂದು ವಾಟ್ಸಪ್ ಮೂಲಕನೋ ಅಥವಾ ನೇರವಾಗಿ ನೀವು ಸಂಪರ್ಕ ಮಾಡ್ಬೋದು. ಇನ್ನು ಶನಿಯ ವಿಚಾರಕ್ಕೆ ಬಂದರೆ ನೀವು ಕೇಳ್ಬೋದು, ಸಾಡೆ ಸಾತಿ ಇದ್ದರೂ ಕೂಡ ಮತ್ತೇನು ಫಲ ನಾವು ಅಪೇಕ್ಷೆ ಮಾಡುವಂಥದ್ದು ಅಂತ. ಇಲ್ಲ, ಈ ಮೂರು ತಿಂಗಳೊಳಗಡೆಗೆ ನೀವು ಒಂದು ಅತ್ಯುತ್ತಮವಾದಂಥ ಒಂದು ನಿರ್ಣಯ ತಗೊಳ್ತೀರಾ, ಆದರೆ ಆ ನಿರ್ಣಯಕ್ಕೆ ನೀವು ಅಷ್ಟೇ ಎಕ್ಸ್ಪೆಕ್ಟೇಷನ್ ಕೂಡ ಇಟ್ಕೊಂಡಿರ್ತೀರ. ಅದು ಯಾವುದೋ ಒಂದು ಕೆಲಸ ಆಗಿರ್ಬೋದು, ಮನೆ ಕಟ್ಟೋದು ಆಗಿರ್ಬೋದು, ಅಥವಾ ಯಾವುದಾದ್ರೂ ಒಂದು ಬಿಸ್ನೆಸ್ ಸಂಬಂಧ ಇರ್ಬೋದು, ಅಥವಾ ಯಾವುದಾದ್ರೂ ಒಂದು ಪ್ರಾಜೆಕ್ಟ್ ಸಂಬಂಧ ಇರ್ಬೋದು. ಈ ಥರದ್ದು ಒಂದು ನಿರ್ಣಯವನ್ನು ನೀವು ತಗೊಳ್ತೀರಾ, ಆ ಕೆಲಸನೂ ಕೂಡ ನಿಮ್ದು ಆಗ್ತದೆ. ಬಟ್ ನೀವು ಏನು ನಿರ್ಣಯ ತೊಗೊಂಡಿದ್ದೀರೋ ಅದಕ್ಕೆ ಬೆಟ್ಟದಷ್ಟು ನಿಮ್ಮ ಹತ್ರ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳುವಂಥದ್ದು ನೀವು. ಆದರೆ ಇದು ಕಾರ್ಯತಃ ಆಗಬೇಕು ಅಂತಂದರೆ ನೀವೇನು ಮಾಡಬೇಕು ಕೇಳಿದರೆ, ನಿಮ್ಮ ಮಾತಿನಲ್ಲಿ ಮಧುರತೆ ಇರಲಿ. ಅಂದರೆ ನಿಮ್ಮ ಮಾತಿನಲ್ಲಿ ಸ್ವಲ್ಪ ಕಂಟ್ರೋಲ್ ಇಟ್ಕೊಳ್ಳುವಂಥದ್ದು. ಯಾಕಂತಂದರೆ ಈ ವಕ್ರಿ ಶನಿ ಸಂಚಾರ ಶುರು ಮಾಡಿದಾಗ ಸ್ವಲ್ಪ ನಿಮ್ಮ ಮಾತು ಖಾರವಾಗಿರ್ತದೆ, ಕೇಳೋರಿಗೆ ಖಾರವಾಗಿರ್ತದೆ. ಸಡನ್ನಾಗಿ ನೀವು ಮಾತಾಡುವಂಥದ್ದು, ಹಿಂದೆ ಮುಂದೆ ಯೋಚನೆ ಮಾಡುವಂಥದ್ದಿಲ್ಲ. ಯಾರೇ ವ್ಯಕ್ತಿಯಾಗಿರಲಿ, ಯಾರೇ ಆಗಲಿ, ಅವರು ನಾನು ನೋಡ್ಕೊಳ್ತೀನಿ ಮುಂದೆ ಅಂದ್ಕೊಂಡು ಪಟ್ ಅಂತ ಮಾತಾಡೋದು, ಅದು ನಿಮ್ಮ ಕೆಲಸ ಕಾರ್ಯಗಳಿಗೆ ಅಡ್ಡಿಯಾಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಮೊದಲೇ ಸೋತಿದ್ದೀರಾ, ತುಂಬ ಸಾಲದಲ್ಲಿ ಬೇರೆ ಇದ್ದೀರಾ, ಕಷ್ಟದಲ್ಲಿದ್ದೀರಾ, ಬಂದಂತಹ ಒಂದು ಅವಕಾಶನ ತುಂಬ ಚೆನ್ನಾಗಿ ನೈಸಾಗಿ ಯೂಸ್ ಮಾಡಿಕೊಂಡು ಭವಿಷ್ಯ ರೂಪಣೆ ಮಾಡಿಕೊಳ್ಳುವಂಥದ್ದು ನಿಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳ್ತೇನೆ ನಾನು. ಇನ್ನು ಮುಂದೆ ನೋಡೋದಿದ್ರೆ ಈ ಶನಿಯಿಂದ ಯಾವುದೆಲ್ಲ ನಿಮಗೆ ಲಾಭ ಫಲಗಳಿದೆ ಅಂತಂದರೆ, ಒಂದು ಕೆಲವೊಂದಿಷ್ಟು ಲೋಹದ ವಸ್ತುಗಳನ್ನು ನೀವು ಪರ್ಚೇಸ್ ಮಾಡುವಂಥದ್ದು, ಅದು ಕಬ್ಬಿಣಕ್ಕೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಲೋಹದ ವಸ್ತುಗಳನ್ನು ನೀವು ಪರ್ಚೇಸ್ ಮಾಡುವಂಥದ್ದು. ಅದು ಯಾವುದೇ ಒಂದು ಮಷಿನರಿನೂ ಆಗ್ಬೋದು, ಅಥವಾ ಅದು ಟೂ ವೀಲರು ಆಗಿರ್ಬೋದು, ಅದು ಫೋರ್ ವೀಲರು ಆಗಿರ್ಬೋದು. ಕಬ್ಬಿಣದ ಅಂಶವನ್ನು ಒಳಗೊಂಡಿರುವಂಥ ವಸ್ತುಗಳು, ಅದು ನಿಮ್ಮ ಮನೆಯ ಅಲಂಕಾರಿಕ ವಸ್ತುನೂ ಆಗಿರ್ಬೋದು ಅಥವಾ ಮನೆಗೆ ರೂಪಿಂಗ್ ಶೀಟು ಇರ್ಬೋದು. ನವೆಂಬರ್ ಇಪ್ಪತ್ತೆಂಟರ ಮೊದಲು ಒಂದು ಸ್ವಲ್ಪ ನೀವು ಜಾಗ್ರತೆಯಾಗಿರಬೇಕಾಗ್ತದೆ. ಯಾಕೆ ಅಂತಂದರೆ ನಿಮ್ಮ ತಾಯಿಯ ಆರೋಗ್ಯದಲ್ಲಿ ಒಂದು ಸ್ವಲ್ಪ ಕೊಂಚ ಏರುಪೇರಾಗುವಂಥದ್ದು, ಒಂದು ಬ್ಯಾಕ್ ಪೇನ್ ಬರುವಂಥದ್ದು, ಇಲ್ಲ ಅಂತಂದರೆ ಒಂದು ಹೊಟ್ಟೆಗೆ ಸಂಬಂಧಪಟ್ಟಂಥ ಒಂದು ಗ್ಯಾಸ್ಟ್ರಿಕ್ ಸಮಸ್ಯೆ ಬರ್ಬೋದು, ಅಥವಾ ಒಂದು ಕುತ್ತಿಗೆ ನೋವು ಬರ್ಬೋದು. ಇಂಥವೆಲ್ಲ ಒಂದು ಸ್ವಲ್ಪ ದಿನದ ಮಟ್ಟಿಗೆ ಕಾಡ್ತದೆ. ಅದು ಎಲ್ಲಿವರೆಗೆ ಅಂತಂದರೆ ಇಪ್ಪತ್ತೆಂಟು ನವೆಂಬರ್ವರೆಗೆ ಮಾತ್ರ. ನವೆಂಬರ್ ಇಪ್ಪತ್ತೆಂಟರ ನಂತರದಲ್ಲಿ ಇದು ಏನೆಲ್ಲ ನೀವು ಹೆಲ್ತ್ ಇಶ್ಯೂಗಳನ್ನು ಫೇಸ್ ಮಾಡಿದ್ರಲ್ಲ ಅದೆಲ್ಲ ಕಡಿಮೆಯಾಗುವಂಥದ್ದು, ಅದರಿಂದ ಮುಕ್ತಿಯಾಗುವಂಥದ್ದು ಆಗ್ತದೆ. ಇನ್ನು ವಿಶೇಷವಾಗಿ ಈ ಕುಂಭರಾಶಿಯವರು ಸಾಡೆ ಸಾತಿಯ ಸಂದರ್ಭದಲ್ಲಿ ನಿಮ್ಮ ಕುಟುಂಬದವರ ಜೊತೆಗೆ ಇರುವಂಥ ಒಂದು ಸ್ನೇಹ, ಪ್ರೀತಿ, ಬಾಂಧವ್ಯನ ಕಳ್ಕೊಂಡಿದ್ರಿ ತುಂಬ ಜನರು. ಅಥವಾ ನಿಮ್ಮ ಸಂಗಾತಿಯ ಜೊತೆಗೆ, ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಎಲ್ರಿಗೂ ಸಂಬಂಧಪಟ್ಟಿರುವಂಥ ವಿಡಿಯೋ ಇದು. ಹೆಣ್ಣಾದರೆ ಗಂಡನ ಜೊತೆಗೆ ಜಗಳ, ಗಂಡಾದರೆ ಹೆಂಡತಿ ಜೊತೆ ಜಗಳ ಹಾಕ್ಕೊಂಡು ಮುನಿಸು, ಮನೆಯಲ್ಲಿ ಅಶಾಂತಿ, ನೆಮ್ಮದಿ ಇಲ್ಲದೆ ಇರುವಂಥದ್ದು, ಇದು ನೀವು ಅನುಭವಿಸಿದವ್ರಿಗೆ ಮಾತ್ರ ನಿಮಗೂ ಗೊತ್ತಿರ್ತದೆ. ನಾನು ಏನೋ ಒಂದು ವಿಡಿಯೋದಲ್ಲಿ ನಾಲ್ಕು ಮಾತಾಡ್ಬೋದು, ಬಟ್ ಪ್ರಾಕ್ಟಿಕಲಾಗಿ ನೀವೇನದನ್ನು ಫೇಸ್ ಮಾಡಿದ್ರಲ್ಲ ಅದರ ಅನುಭವ ನಿಮಗಿರ್ತದೆ. ಹಾಗಾಗಿ ಈ ಮೂರು ತಿಂಗಳಲ್ಲಿ ಅದಕ್ಕೆಲ್ಲ ಅವಕಾಶ ಇಲ್ಲ. ಅಂತಹ ಜಗಳಗಳು ಇದ್ದರೆ ಈ ಅಕ್ಟೋಬರ್ ತಿಂಗಳಿನಿಂದ ಅದೆಲ್ಲ ನಿಮಗೆ ದೂರ ಆಗುವಂಥದ್ದು. ಶನಿ ಯಾವಾಗ ಸಂಚಾರ ಪ್ರಾರಂಭ ಮಾಡ್ತಾನೋ ಆವಾಗ ಅದೆಲ್ಲ ದೂರ ಆಗ್ತದೆ, ಸ್ಟೆಪ್ ಬೈ ಸ್ಟೆಪ್. ಹಾಗಾಗಿ ಕುಟುಂಬದಲ್ಲಿ ಒಂದು ಸಂತೋಷ, ಸಂತಸವನ್ನು ನೆಲೆಸುವಂಥದ್ದಾಗ್ತದೆ. ಖಂಡಿತವಾಗ್ಲೂ ನಿಮಗೆ ಇದು ಅನುಭವ ಆಗಿರ್ತದೆ. ಮನೆಯಲ್ಲಿ ಯಾರ್ದಾದ್ರೂ ಒಬ್ಬರ ಜೊತೆಗೆ ನೀವು ಜಗಳ ಮಾಡಿಕೊಂಡ್ರೆ, ಒಂದು ಎರಡು ನಿಮಿಷ ಜಗಳ ಮಾಡಿದರೂ ಕೂಡ ಅದು ಕನಿಷ್ಠ ಪಕ್ಷ ಒಂದು ವಾರಾಂತದವರೆಗೂ ಕೂಡ ನಿಮ್ಮ ತಲೆಯಲ್ಲಿ ಅದು ಕೊರಿತಾನೆ ಇರ್ತದೆ. ನಾ ಹೀಗೆ ಹೇಳ್ಬಿಟ್ನಲ್ಲ, ಅಥವಾ ಅವ್ರು ಹೀಗೆ ಹೇಳ್ಬಿಟ್ರಲ್ಲ ಅಂದ್ಕೊಂಡು. ಅದ್ರ ಆ ಜಗಳ ಹುಟ್ಟಾಕೊಳ್ಳುವಂಥ ಮೂಲ ಎಲ್ಲೂ ಇರ್ಬೋದು, ಅಥವಾ ಕಾರಣ ಬೇರೆ ಬೇರೆಯೇ ಇರ್ಬೋದು. ಆದರೆ ನಿಮ್ಮ ಮನಸ್ಸಿಗೆ ಒಂದು ಅಶಾಂತಿ, ಒಂದು ಅದು ಅತೃಪ್ತಿ, ಒಂದು ಇರಿಟೇಷನ್ ಅಂದ್ಕೊಂಡು ನಾವೇನು ಹೇಳ್ತೀವಿ, ಆ ಥರದ್ದೆಲ್ಲ ಅನುಭವಗಳು ಬರ್ತದೆ. ಹಾಗಾಗಿ ಇಂಥ ಜಗಳಗಳು ಅಂತ್ಯವಾಗುವಂಥದ್ದು ಮತ್ತೆ ಮುಂದೆ ಭವಿಷ್ಯದಲ್ಲಿ ಇಂಥ ಜಗಳಗಳಿಗೆ ಅವಕಾಶವನ್ನು ಕೊಡಬೇಡಿ.
ನಿಮ್ಮ ಕೆಲಸ ಕಾರ್ಯದ ವಿಚಾರಕ್ಕೆ ಬಂದರೆ ಕುಂಭರಾಶಿಯವರು ತುಂಬ ಜನ ಒಂದು ಕೆಲಸ ಇಲ್ಲದೇ ಇದ್ದವರು, ಅಥವಾ ಬಿಸ್ನೆಸ್ ಮಾಡ್ತಾಯಿದ್ರೆ ಬಿಸ್ನೆಸ್ ತುಂಬ ಡೌನ್ ಆಗಿದೆ ಅಂದ್ಕೊಂಡು ಹೇಳೋರು, ಅಥವಾ ಬೇರೆ ಬೇರೆ ಆಫೀಸ್ಗಳಲ್ಲಿ ಗೌರ್ಮೆಂಟ್ ಆಗಿರಲಿ ಪ್ರೈವೇಟ್ ಆಗಿರಲಿ ಎಲ್ಲೇ ಆಗಿರಲಿ ಕೆಲಸ ಮಾಡ್ತೀನಿ, ನನಗೇನು ಅಪ್ರಿಷಿಯೇಷನ್ನೇ ಸಿಗ್ತಾ ಇಲ್ಲ, ಒಂದು ಪ್ರಮೋಷನ್ ಹೇಳುವಂಥದ್ದಿಲ್ಲ, ಒಂದು ಜಾಬ್ ಚೇಂಜಸ್ ಮಾಡಬೇಕು ಅಂತಂದ್ರೆ ಅದಕ್ಕೂ ಒಂದು ಅವಕಾಶ ಇಲ್ಲ ಅಂದ್ಕೊಂಡು ಹೇಳಿದವರಿಗೆ ಖಂಡಿತವಾಗ್ಲೂ ನವಂಬರ್ ಇಪ್ಪತ್ತೆಂಟರ ನಂತರದಲ್ಲಿ ನೀವು ಪ್ರಯತ್ನ ಮಾಡಿ, ಇದಕ್ಕೆಲ್ಲ ಉತ್ತರ ನಿಮ್ಗೆ ಅಲ್ಲೇ ಸಿಗ್ತದೆ. ಆ ದಿನಾಂಕದ ನಂತರದಲ್ಲಿ ನಿಮಗೆ ಉತ್ತರ ಸಿಗ್ತಾ ಹೋಗ್ತದೆ. ಇನ್ನೊಂದು, ಜೀವನದಲ್ಲಿ ಗುರಿ ಇರಬೇಕು, ಗುರಿಗೆ ತಕ್ಕಂಥ ಒಂದು ಗುರು ಇರಬೇಕು. ಆ ಗುರು ನಿಮ್ಮ ಮನಸ್ಸೇ ಆಗಿರಬೇಕು, ಆ ಗುರಿ ನಿಮ್ಮ ಮೈಂಡೇ ಆಗಿರಬೇಕು. ಯಾಕಂತಂದರೆ ನಿಮ್ಮ ಮನಸ್ಸು ಏನು ಹೇಳ್ತದೋ ನಿಮ್ಮ ಮೆದುಳು ಕೂಡ ಅದೇ ಕೆಲಸ ಮಾಡುವಂಥದ್ದು. ನೀವು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ಒಂದು ಸ್ವಲ್ಪ ಫೋಕಸ್ ಮಾಡಿ. ಸಾಡೆ ಸಾತಿ ಇದೆ, ನೆಮ್ಮದಿ ಇಲ್ಲ, ಅಥವಾ ಯಾವುದೇ ಒಂದು ನಾನು ಯೋಚನೆ ಮಾಡೋಕೆ ಹೋದರೂ ಕೂಡ ಅದರಿಂದ ನಂಗೆ ತುಂಬ ತೊಂದರೆ ಆಗ್ತಿದೆ ಅಂದ್ಕೊಂಡು ನೀವು ಹೇಳ್ದವರಿದ್ದರೆ ಒಂದು ಸ್ವಲ್ಪ ಯೋಗಾಸನ ಪ್ರಾಣಾಯಾಮ ಎಲ್ಲ ಮಾಡೋದು ಮಾಡಿ ಮೈಂಡು ಕಂಟ್ರೋಲಿಗೆ ಬರುವಂಥದ್ದಾಗ್ತದೆ. ಇನ್ನು ನವಂಬರ್ ಇಪ್ಪತ್ತೆಂಟರ ನಂತರದಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ನೀವು ಅಂದುಕೊಂಡಂಗೆ ಆಗ್ತದೆ, ಖಂಡಿತವಾಗ್ಲೂ ಕೂಡ ಧೈರ್ಯವಾಗಿರ್ಬೋದು. ನಿಮಗೆ ಈ ವಿಡಿಯೋದ ಒಂದು ಸ್ಟಾರ್ಟಿಂಗಲ್ಲಿ ಹೇಳಿದೆ ನಾನು, ಮಾತು ಸ್ವಲ್ಪ ಕಂಟ್ರೋಲಲ್ಲಿರಲಿ, ಮಾತು ಮಧುರವಾಗಿರಲಿ ಅಂತ ಅಂದೆ. ಯಾಕಂತಂದರೆ ನಮ್ಮ ಮಾತು ಈಗಿನ ಕಾಲದಲ್ಲಿ ಯಾರದೇ ಜೊತೆಗೆ ನಾವು ಖಾರವಾಗಿ ಮಾತಾಡಿದಾಗ ಅಥವಾ ಉದ್ದಟತನದಲ್ಲಿ ಮಾತಾಡಿದಾಗ ಅಥವಾ ಯಾರೇ ಒಬ್ಬರು ತಪ್ಪು ನಮ್ಮ ಹತ್ರ ವಾದ ಮಾಡ್ತಾಯಿದ್ರು ಕೂಡ ಅವ್ರಿಗೆ ನಾವು ಪಟ್ ಅಂತ ಆನ್ಸರ್ ಕೊಟ್ಟು ಕೂಡಲೇ, ಅವ್ರಿಗೆ ಪ್ರತ್ಯುತ್ತರ ಕೊಟ್ಟು ಕೂಡಲೇ ಯಾರಿಗಾದರೂ ಕೂಡ ಇದ್ದದ್ದು ಇದ್ದಂಗೆ ಹೇಳಿದರೆ ಎದೆಗೆ ಬಂದು ಒದ್ದಂಗಂತೆ ಅಲ್ವಾ? ಹಾಗಾಗಿ ಅಂತಹ ಒಂದು ಪಟ್ಟಂತ ಮಾತಾಡುವಂಥದ್ದಾಗಿರಲಿ, ಯಾರಿಗೋ ಒಂದು ಮನಸ್ಸಿಗೆ ನೋವಾಗುವ ಥರ ನೀವು ಉತ್ತರಗಳು ಇಷ್ಟು ದಿನ ಕೊಡ್ತಾ ಇದ್ದರೆ ನವಂಬರ್ ಇಪ್ಪತ್ತೆಂಟರ ನಂತರದಲ್ಲಿ ನಿಮ್ಮ ಮಾತು ಆಟೋಮೆಟಿಕಲಿ ಶಾಂತವಾಗ್ತದೆ. ಅಂತಹ ಒಂದು ಕಠೋರವಾದಂಥ ಒಂದು ಪ್ರತ್ಯುತ್ತರ ಕೊಡುವಂಥ ಸ್ವಭಾವ ನಿಮ್ಮದು ಬದಲಾಗುವಂಥದ್ದು. ಕಠೋರತೆ ಇರೋದಿಲ್ಲ ಮಾತಲ್ಲಿ, ಮಧುರತೆಯೇ ಜಾಸ್ತಿ ತುಂಬಿಕೊಂಡಿರ್ತದೆ. ಅಕ್ಟೋಬರಿಂದ ನವಂಬರ್ ಇಪ್ಪತ್ತೆಂಟರ ಒಳಗೆ ನಿಮ್ಮ ಮೇಲೆ ಕೆಲವೊಂದಿಷ್ಟು ಹಿತಶತ್ರುಗಳಿಂದ ನಿಮ್ಮ ಮೇಲೆ ಷಡ್ಯಂತರಗಳು ನಡೀಬಹುದು. ಅದು ಎಲ್ಲಿ ಅಂತಂದರೆ, ಒಂದು ನಿಮ್ಮ ಕುಟುಂಬದವರ ಜೊತೆಗೇ ಇರ್ಬೋದು, ದಾಯಾದಿಗಳ ಜೊತೆಗಿರ್ಬೋದು, ಪ್ರಮುಖವಾಗಿ ನೀವು ಕೆಲಸ ಮಾಡುವಂಥ ಒಂದು ಕಾರ್ಯಕ್ಷೇತ್ರದಲ್ಲಿರ್ಬೋದು, ನಿಮ್ಮ ಆಫೀಸ್ಗಳಲ್ಲಿರ್ಬೋದು. ಹಾಗಾಗಿ ಇಂಥ ಷಡ್ಯಂತ್ರಗಳು ನಡೆಯುವಂಥ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ಆದಷ್ಟು ಹುಷಾರಾಗಿ ನೀವು ಎಲ್ಲರ ಮೇಲೂ ಕೂಡ ಒಂದು ಕಣ್ಣಿಟ್ಕೊಂಡು ನಿಮ್ಮ ಜೀವನ ಸಾಗಿಸುವಂಥದ್ದು ಮಾಡಬೇಕು. ಅದು ಎಲ್ಲಿಯವರೆಗೆ ಕೇಳಿದರೆ ನವಂಬರ್ ಇಪ್ಪತ್ತೆಂಟರವರೆಗೆ ಈ ಷಡ್ಯಂತ್ರದಿಂದ ತಾವು ದೂರ ಇರಬೇಕಾಗ್ತದೆ. ಇದಿಷ್ಟು ಶನಿ ಕಡೆಯಿಂದ ಬಂದಿರುವಂಥ ಒಂದು ಕೊಡುಗೆಗಳು ನಿಮಗೆ. ಇನ್ನು ಗುರುಗ್ರಹದ ವಿಚಾರಕ್ಕೆ ಬಂದರೆ ಗುರುವಿನಿಂದ ಏನೆಲ್ಲ ಲಾಭ ಫಲ ಇದೆ ನಿಮಗೆ? ಯಾಕಂತಂದರೆ ಗುರುಬಲ ಇದ್ದರೆ ಎಲ್ಲದೂ ಬಲನೇ ನಮಗೆ, ಅದ್ರ ಬಗ್ಗೆ ಬೇರೆ ಮಾತಿಲ್ಲ. ಆದರೆ ಈ ಸಂದರ್ಭದಲ್ಲಿ ಸಂಚಾರಿಯಾಗಿ ತಿರುಗುತ್ತಿರುವಂಥ ಗುರು ವಕ್ರಿಯಾಗುವಂಥದ್ದು. ಹಾಗಾಗಿ ವಕ್ರಿಯಾದಾಗ ಬಂದ್ಬಿಟ್ಟು ಏನೆಲ್ಲ ನಿಮ್ಗೆ ಲಾಭ ಇದೆ ಅಥವಾ ಏನೆಲ್ಲ ನಷ್ಟ ಇದೆ ಅಂತ ನೋಡೋದಿದ್ರೆ, ಗುರು ಬಂದ್ಬಿಟ್ಟು ಸಾಧಾರಣವಾಗಿ ಯಾರಿಗೂ ನಷ್ಟ ಮಾಡ್ಲಿಕ್ಕೆ ಬರುವಂಥ ದೇವರಲ್ಲ. ಇದರಿಂದ ಏನೆಲ್ಲ ಬಂದ್ಬಿಟ್ಟು ನಿಮಗೆ ಒಂದು ಲಾಭ ಫಲಗಳಿದೆ ಅಂತಂದರೆ, ಕುಂಭರಾಶಿಯವರು ತುಂಬ ಜನರು ಹೇಳುವಂಥದ್ದು ಅಥವಾ ಆಗಿರುವಂಥ ಒಂದು ವಾಸ್ತವ ಏನಂತಂದರೆ, ಸಾಲ ತುಂಬ ಆಗಿಬಿಟ್ಟಿದೆ, ಸಂಪಾದನೆ ಇಲ್ಲ ಅಂದ್ಕೊಂಡು. ಇಲ್ಲ ಅಂತಂದರೆ ನಮ್ಮದು ಕಮಿಟ್ಮೆಂಟು ಲಕ್ಷ ಇರ್ತದೆ, ನಮ್ಗೆ ಬರುವಂಥ ಸಂಬಳ ಹತ್ತು ಸಾವಿರ ಅಂದ್ಕೊಂಡು. ಆದರೆ ಇಂತಹ ಸಾಲಗಳಿಗೆ ನೀವು ಮುಕ್ತಿಯನ್ನು ಕೊಡುವಂಥದ್ದು, ಈ ಸಾಲ ಬಾಧೆಯಿಂದ ಹೊರಗಡೆ ಬರುವಂಥದ್ದಾಗ್ತದೆ ನವೆಂಬರ್ ಇಪ್ಪತ್ತೆಂಟರ ನಂತರದಲ್ಲಿ. ಮತ್ತು ಕೆಲವೊಂದಿಷ್ಟು ದೀರ್ಘಕಾಲದ ರೋಗ ರುಜಿನಗಳಿದ್ದರೆ ಅದು ಕೂಡ ನಿಮ್ಮಿಂದ ದೂರ ಆಗುವಂಥದ್ದಾಗ್ತದೆ. ಮತ್ತು ಈಗಷ್ಟೇ ಅಂದೆ ಷಡ್ಯಂತರ ನಡಿಬಹುದು ಅಂತ, ಈ ಷಡ್ಯಂತರಕ್ಕೆ ಬ್ರೇಕ್ ಹಾಕೋದೇ ಬಂದ್ಬಿಟ್ಟು ಗುರುಗ್ರಹ ಆಗಿರ್ತದೆ. ಹಾಗಾಗಿ ಕೆಲವೊಂದಿಷ್ಟು ಹಿತಶತ್ರುಗಳು ನಿಮಗೆ ಸ್ನೇಹಿತರಾಗಿ ಬದಲಾವಣೆ ಆಗಬಹುದು. ಅರ್ಥ ಮಾಡ್ಕೊಳ್ಳಿ ನಾನು ಹೇಳ್ತಿರುವಂಥದ್ದು, ಕೆಲವೊಂದಿಷ್ಟು ಹಿತಶತ್ರುಗಳು ನಿಮ್ಮ ಸ್ನೇಹಿತರಾಗಬಹುದು. ನೋಡಿ, ಯಾರೇ ಬಂದುಬಿಟ್ಟು ಎಂತಹ ಒಂದು ಶತ್ರುನೂ ಮಿತ್ರ ಆದರೂ ಕೂಡ ಅವನ ಮೇಲೆ ಒಂದು ಕಣ್ಣಿಟ್ಟಿರಿ. ಯಾವತ್ತಿದ್ರೂ ಕೂಡ ಸರ್ಪ ಸರ್ಪನೇ, ಅದು ಎಷ್ಟೊತ್ತಿಗೆ ಹೆಡೆ ಬಿಚ್ಚಿ ಕುಟ್ಟುತ್ತೆ ಅಂದ್ಕೊಂಡು ನಮಗೇ ಗೊತ್ತಿರೋದಿಲ್ಲ. ಎಲ್ಲದಕ್ಕೂ ಒಂದು ಮಿತಿ, ಒಂದು ಏನಂತ ಇರುತ್ತೆ. ನೀವು ಎಷ್ಟೇ ಕ್ಲೋಸ್ ಆಗಿ ನಿಮ್ಮ ಜೊತೆಗೆ ಒಂದು ಮಿಂಗಲ್ ಆಗೋಕ್ಕೆ ಬಂದರೂ ಕೂಡ ನಿಮ್ಮ ಒಂದು ಕಣ್ಣು ಅವ್ರ ಮೇಲೆ ಇರಲಿ. ಮತ್ತು ಯಾರೆಲ್ಲ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀರೋ ಅಥವಾ ಯಾರೆಲ್ಲ ಫೌಂಡೇಶನ್ ಹಾಕ್ಬಿಟ್ಟು ನಾಲ್ಕೈದು ವರ್ಷದಿಂದ ನಿಲ್ಲಿಸ್ಬಿಟ್ಟಿದ್ರೋ ಅದನ್ನು ಮುಂದುವರಿಸ್ಲಿಕ್ಕಾಗ್ದೇ ಅಂಥವರಿಗೆ ಒಂದು ಮನೆ ಕಟ್ಟುವಂತಹ ಭಾಗ್ಯ ಇದೆ. ಮತ್ತು ಕೆಲವೊಂದಿಷ್ಟು ಮದುವೆಯ ಎಂಗೇಜ್ಮೆಂಟ್ಗಳೆಲ್ಲ ಆಗಿ ನಿಂತ್ಕೊಂಡಿತ್ತು ಕಾರಣಾಂತರದಿಂದ, ಮದುವೆಯ ಯೋಗ ಹೇಳುವಂಥದ್ದು ಕೂಡ ಇದೆ ನಿಮಗೆ. ಇನ್ನು ವಿಶೇಷವಾಗಿ ಹೇಳಬೇಕು ಅಂತಂದರೆ ಇದು ವಿದ್ಯಾರ್ಥಿಗಳಿಗೆ ಶಿಕ್ಷಣದ ವಿಚಾರವಾಗಿ ಯಾರೆಲ್ಲ ಒಂದು ವಿದ್ಯಾಭ್ಯಾಸ ಮಾಡ್ತಿರುವಂಥದ್ದು ಒಂದು ವಿದ್ಯಾರ್ಥಿಗಳು ಅಥವಾ ಒಂದು ಕಾಂಪಿಟೇಷನ್ ಎಕ್ಸಾಮ್ ಬರೀಬೇಕು ಅಂದ್ಕೊಂಡಿದ್ದಂಥ ಒಂದು ವಿದ್ಯಾರ್ಥಿಗಳಿಗೂ ಕೂಡ ಒಂದು ಶುಭವಾದ ವಾರ್ತೆ ಈ ನವೆಂಬರ್ ಇಪ್ಪತ್ತೆಂಟರ ನಂತರದಲ್ಲಿ ಇರುವಂಥದ್ದು. ಈ ಪ್ರಥಮವಾಗಿ ಅದರಲ್ಲಿ ಏನಾಗ್ತದೆ ಕೇಳಿದರೆ, ಕೆಲವೊಂದಿಷ್ಟು ರಾಷ್ಟ್ರೀಯ ಅಥವಾ ಅಂತಾರಾಷ್ಟ್ರೀಯ ಕ್ರೀಡೆಗಳಾಗಿರಲಿ ಅಥವಾ ಕ್ವಿಜ್ ಕಾಂಪಿಟೇಷನ್ಗಳಾಗಿರಲಿ, ಹಲವಾರು ರೀತಿಯ ಒಂದು ಒಂದು ಸ್ವಿಮ್ಮಿಂಗೂ ಆಗಿರ್ಬೋದು, ಅಂತಹ ಒಂದು ಕಾಂಪಿಟೇಷನಲ್ಲಿ ತಾವು ವಿನ್ ಆಗುವಂಥದ್ದು, ಜಯಗಳಿಸುವಂಥದ್ದು, ಅದರಿಂದ ಒಂದು ಮೆಡಲು, ಒಂದು ಪಾರಿತೋಷಕನ ಪಡ್ಕೊಳ್ಳುವಂಥ ಯೋಗ ಕೂಡ ಈ ವಿದ್ಯಾರ್ಥಿ ಜೀವನದಲ್ಲಿ ಇದೆ. ಇನ್ನು ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡ್ತಿರುವಂತಹ ನಮ್ಮ ಭಾರತದ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಅತ್ಯುತ್ತಮವಾದಂಥ ಒಂದು ಏಳಿಗೆ ಮತ್ತು ಉನ್ನತಿ, ಒಳ್ಳೆಯ ಒಂದು ಅಂಕದಲ್ಲಿ ಉತ್ತೀರ್ಣರಾಗುವಂಥ ಭಾಗ್ಯಗಳು ಕೂಡ ಇದೆ. ಮತ್ತು ನೀವು ಏನು ಓದ್ತಿರೋ ಅದಕ್ಕೆ ದುಪ್ಪಟ್ಟಾದಂಥ ಒಂದು ಜ್ಞಾನ ಕೂಡ ನಿಮ್ಮಲ್ಲಿ ವೃದ್ಧಿಯಾಗುತ್ತದೆ. ಬಿಸ್ನೆಸ್ ಅಂತ ಬಂದರೆ ಅಂತಾರಾಷ್ಟ್ರೀಯ ಸಂಬಂಧಗಳು ನಿಮಗೆ ಅತ್ಯುತ್ತಮವಾಗಿ ಬೆಳವಣಿಗೆಯಾಗುವಂಥದ್ದು. ಯಾರೆಲ್ಲ ಬಂದುಬಿಟ್ಟು ಫಾರಿನ್ ಕಂಪ್ನಿಗಳ ಜೊತೆಗೆ ಅಥವಾ ಕೆಲವೊಂದಿಷ್ಟು I T ಕಂಪ್ನಿಗಳ ಜೊತೆ ಫಾರಿನಲ್ಲಿರುವಂಥದ್ದು, ಯಾವುದೇ ರೀತಿಯಾದಂಥ ಒಂದು ಬಿಸ್ನೆಸ್ ಇರಲಿ, ನಮ್ಮ ಭಾರತದಿಂದ ಬೇರೆ ಬೇರೆ ದೇಶಗಳ ಜೊತೆಗೆ ಒಂದು ಸಂಪರ್ಕ ಇಟ್ಕೊಂಡಿದ್ದವರಿಗೆ, ಬಿಸ್ನೆಸ್ ಮ್ಯಾನ್ಗಳಿಗೆ ಆಗಿರ್ಬೋದು ಅಥವಾ ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗಾಗಿರ್ಬೋದು, ಯಾರಿಗೆಲ್ಲ ಇಂಥ ಒಂದು ಸಂಬಂಧದಲ್ಲಿ ಒಂದು ವಿದೇಶಿ ಸಂಬಂಧದ ಜೊತೆಗೆ ನೀವು ವ್ಯವಹಾರ ಮಾಡ್ತಿರೋರಿಗೆ ಈ ವಿದೇಶಿಯ ಸಂಬಂಧ, ಅಂತಾರಾಷ್ಟ್ರೀಯ ಸಂಬಂಧಗಳು ವೃದ್ಧಿಯಾಗುವಂಥದ್ದಾಗ್ತದೆ. ಇನ್ನು ಮುಂದೆ ನೋಡೋದಿದ್ರೆ ಉತ್ತಮ ಕಾರ್ಯಕ್ಕೆ ಖರ್ಚು. ಈ ವರ್ಡ್ ನಿಮಗೆಲ್ಲ ಅರ್ಥ ಆಯಿತು, ಅರ್ಥ ಆಗಲಿಲ್ಲ ಅಂತ ನನಗೆ ಗೊತ್ತಾಗಲಿಲ್ಲ. ಉತ್ತಮ ಕಾರ್ಯಕ್ಕೆ ಖರ್ಚು ಅಂತಂದರೆ ನಾನು ತುಂಬ ವಿಡಿಯೋಗಳಲ್ಲಿ ದುಂದು ವೆಚ್ಚ ಜಾಸ್ತಿ ಆಗ್ತದೆ ಅಂದ್ಕೊಂಡು, ಈ ಮೂರು ತಿಂಗಳಲ್ಲಿ ನಿಮಗೆ ದುಂದು ವೆಚ್ಚ ಕಡಿಮೆ ಇರ್ತದೆ, ಆದರೆ ಅವಶ್ಯಕತೆ ಅಂತ ಇರುವಂತಹ ಖರ್ಚುಗಳು ಜಾಸ್ತಿ ಇರ್ತದೆ. ಅವಶ್ಯಕತೆ ಇರುವಂಥ ಖರ್ಚುಗಳು ಅಂತಂದರೆ ಒಂದು ನಿಮ್ಮ ಮನೆಯ ಗೃಹ ಪ್ರವೇಶ ಇರ್ಬೋದು, ಅಥವಾ ನಿಮ್ಮ ಮಕ್ಕಳ ಮದುವೆ ಇರ್ಬೋದು, ಅಥವಾ ಯಾವುದೋ ಒಂದು ಧಾರ್ಮಿಕ ಕಾರ್ಯಕ್ಕೆ ಹಣವನ್ನು ಖರ್ಚು ಮಾಡುವಂಥದ್ದಾಗ್ತದೆ. ಇದರಿಂದ ಯಾವುದೋ ಒಂದು ಕೆಡುಕುವಂಥ ಏನೂ ಆಗೋದಿಲ್ಲ, ಇದರಿಂದ ಒಳ್ಳೆಯದೇ ಆಗ್ತದೆ ನಿಮಗೆ. ಈ ಬ್ಯಾಂಕಿಂಗ್ ವಿಭಾಗದಲ್ಲಿ ಯಾರು ಕೆಲಸ ಮಾಡ್ತೀರೋ, ಇದು ಆ್ಯಕ್ಚುಲಿ ಬಂದು ನಾನು ನಿಮ್ಗೆ ಹೇಳ್ತಿರುವಂಥದ್ದು ಒಂದು ಕಂಪ್ನಿ ಓನರ್ಗಳಿಗೂ ಬಂತು, ಅಥವಾ ಒಂದು ಫೈನಾನ್ಸ್ ವ್ಯವಹಾರ ಮಾಡೋರಿಗೂ ಬಂತು, ಮತ್ತು ಕೆಲವೊಂದಿಷ್ಟು ಕಂಪನಿಗಳಲ್ಲಿ ಒಂದು ಅಕೌಂಟ್ಸಲ್ಲಿ ಕೆಲಸ ಮಾಡೋರಿಗೂ ಬಂತು. ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ ಏನು ಆನ್ಲೈನಲ್ಲಿ ನೀವೇನು ಮಾಡ್ತಾ ಇದ್ದೀರಲ್ವ, ಅದರಲ್ಲಿ ಸ್ವಲ್ಪ ಹುಷಾರಾಗಿರಬೇಕಾಗ್ತದೆ ನವಂಬರ್ ಇಪ್ಪತ್ತೆಂಟರ ಮೊದಲು. ಯಾಕಂತಂದರೆ ಕೆಲವೊಂದಿಷ್ಟು ನಿಮಗೆ ಮೋಸ ಆಗುವಂಥ ಸಾಧ್ಯತೆಗಳು ನವಂಬರ್ ಇಪ್ಪತ್ತೆಂಟರ ಮೊದಲಿರ್ತದೆ. ಅದೇ ಇಪ್ಪತ್ತೆಂಟು ನವಂಬರ್ ನಂತರದಲ್ಲಿ ಇದೇ ಬ್ಯಾಂಕಿಂಗ್ ಆನ್ಲೈನಲ್ಲಿ ಏನು ತಾವೆಲ್ಲ ಕೆಲಸ ಮಾಡ್ತಾಯಿದ್ರಿ, ಈ ಹಣದ ವಹಿವಾಟು ಯಾರೆಲ್ಲ ಮಾಡ್ತಾಯಿದ್ರಿ ಅವರಿಗೆಲ್ಲ ಅತ್ಯುತ್ತಮವಾಗಿರುವಂಥದ್ದು. ಯಾರೆಲ್ಲ ತಮ್ಮ ತಮ್ಮ ಮಾತಿನ ಮೂಲಕ ಕೆಲಸ ಮಾಡ್ಕೊಂಡು ಹೋಗ್ತಾ ಇರೋರು, ಅಂದರೆ ಒಂದು ಟೀಚಿಂಗ್ ಫೀಲ್ಡಲ್ಲಿ ಕೆಲಸ ಮಾಡುವಂಥವ್ರು, ಇನ್ನೊಂದು ಕೌನ್ಸಿಲಿಂಗ್ ಕೊಡುವಂಥವ್ರು, ಇನ್ನೊಂದು ಕಾಲೇಜುಗಳಲ್ಲಿ ಲೆಕ್ಚರ್ ಆಗಿರ್ಬೋದು, ಪ್ರೊಫೆಸರ್ ಆಗಿರ್ಬೋದು, ಮತ್ತು ಈ ಎಂಟರ್ಟೈನ್ಮೆಂಟ್ ಫೀಲ್ಡ್ ಅಂತ ಬಂದರೆ ಆ್ಯಂಕರಿಂಗ್ ಮಾಡುವಂಥವ್ರು ಆಗಿರ್ಬೋದು, ಅಥವಾ ನ್ಯೂಸ್ ವಿಭಾಗಕ್ಕೆ ಬಂದರೆ ನ್ಯೂಸ್ ಆ್ಯಂಕರ್ಗಳಾಗಿರ್ಬೋದು, ಒಂದು ಡಿಜಿಟಲ್ ಮಾಧ್ಯಮದಲ್ಲಿ ಕೆಲಸ ಮಾಡ್ತವ್ರು ಆಗಿರ್ಬೋದು, ಅಥವಾ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲಸ ಮಾಡ್ತಿರುವಂಥ ವ್ಯಕ್ತಿಗಳಾಗಿರ್ಬೋದು, ಇನ್ನು ವಿಶೇಷವಾಗಿ ಒಂದು ಸಿನಿಮಾ ತಾರೆಯರಾಗಿರ್ಬೋದು, ಒಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡುವಂಥವ್ರು ಆಗಿರ್ಬೋದು, ಅವರಿಗೆಲ್ಲ ಅತಿ ಉತ್ತಮವಾದಂಥ ಫಲನೇ ಇರ್ತದೆ. ಖಂಡಿತವಾಗ್ಲೂ ನಿಮ್ಮ ಪ್ರಯತ್ನ ಇರಲೇಬೇಕು. ಯಾಕಂತಂದರೆ ಸಾಡೆ ಸಾತಿಯ ಕೊನೆಯ ಚರಣ ಆಗಿರೋದ್ರಿಂದ ಅಷ್ಟೆಲ್ಲ ಬಂದುಬಿಟ್ಟು ಎಫೆಕ್ಟ್ ಇರೋದಿಲ್ಲ. ನಾನು ನೋಡಿದ ಪ್ರಕಾರ ಸಾಡೆ ಸಾತಿಯ ಎರಡನೇ ಚರಣದಲ್ಲೇ ತಾವು ಏನೇನೆಲ್ಲ ಅನುಭವಿಸ್ಬೇಕು ಅನುಭವಿಸ್ಬಿಟ್ಟಿದ್ದೀರ. ಶೇಕಡಾವಾರು ಒಂದು ಅರವತ್ತರಷ್ಟು ಜನರು.
ಹಾಗಾಗಿ ಈಗ ಏನಿದ್ರೂ ಕೂಡ ಶನಿ ಕೊಡುವಂಥದ್ದು ಒಳ್ಳೆಯದನ್ನೇ ಮಾಡ್ತಾನೆ ಹೇಳುವಂಥದ್ದು ನನ್ನ ನಂಬಿಕೆ, ಆಯಿತಾ? ಹಾಗಾಗಿ ಆ ನಂಬಿಕೆ ನಿಮಗೂ ಕೂಡ ಇರಲಿ. ಯಾವತ್ತೂ ಕೂಡ ನಾವು ನೆಗೆಟಿವ್ ಯೋಚನೆ ಮಾಡಿಕೊಂಡೇ ಬೆಳಗ್ಗೆ ದಿನ ಬೆಳಗ್ಗೆ ಎದ್ದರೆ ಅದು ಇಡೀ ದಿನವೂ ನೆಗೆಟಿವ್ ಆಗಿರ್ತದೆ. ನೀವು ಯಾವತ್ತು ಪಾಸಿಟಿವ್ ಯೋಚನೆ ಮಾಡ್ಕೊಂಡು ಎದ್ದು ನಿಮ್ಮ ಕೆಲಸ ಕಾರ್ಯಗಳು ಪ್ರಾರಂಭ ಮಾಡಿದ್ರೋ ಆವತ್ತಿನ ದಿನ ಪಾಸಿಟಿವೇ ಇರ್ತದೆ. ಇದು ಈ ಸೈಕಾಲಜಿನಲ್ಲೂ ಕೂಡ ಪ್ರೂವ್ ಆಗಿರುವಂಥದ್ದು. ಪ್ರತಿದಿನ ಎದ್ದೇಳಬೇಕಾದ್ರೆ ಇವತ್ತೇನು ಕೊಡ್ತಾನೋ ಶನಿ, ಅಥವಾ ಇವತ್ತೇನು ಮಾಡ್ತಾನೋ, ಮೋಸ ಮಾಡ್ತಾನೋ, ಮೋಸ ಆಗುತ್ತೋ ಏನಾಗುತ್ತೋ ಅಂದ್ಕೊಂಡು ನಾವು ನೆಗೆಟಿವ್ ಏನಲ್ಲೇ ಹುಡ್ಕೊಂಡು ಅದನ್ನೇ ಯೋಚನೆ ಮಾಡ್ಕೊಂಡು ಹೋದರೆ ಆವತ್ತಿನ ದಿನ ಜೀರೋನೇ ಆಗಿರ್ತದೆ. ಹಾಗಾಗಿ ನಿಮ್ಮ ಮನಸ್ಸಲ್ಲಿ ಪಾಸಿಟಿವ್ ಇರಲಿ, ಯಾವತ್ತೂ ನೆಗೆಟಿವ್ನ ಆದಷ್ಟು ದೂರ ಮಾಡಿ ತಾವು. ಎಷ್ಟು ನೀವು ಪಾಸಿಟಿವ್ ಆಗಿ ಇಟ್ಕೊಳ್ತೀರೋ ಅಷ್ಟೇ ನಿಮಗೆ ಜೀವನದಲ್ಲಿ ಉತ್ತಮವಾದಂಥ ನಡೆಯ ಕಡೆಗೆ ನಿಮ್ಮ ಭವಿಷ್ಯದ ಜೀವನ ಇರ್ತದೆ. ಅದೇ ರೀತಿಯಾಗಿ ಮಾತಿಗೆ ಸಂಬಂಧಪಟ್ಟ ವ್ಯಕ್ತಿಗಳು ಅಂತಂದರೆ ಕೆಲವೊಂದಿಷ್ಟು ಈ ಹಳ್ಳಿ ಪ್ರದೇಶಗಳಲ್ಲಾಗಿರಲಿ ಅಥವಾ ಕೆಲವೊಂದಿಷ್ಟು ಇನ್ನೂ ಪಂಚಾಯಿತಿ ಕಟ್ಟೆಗಳು ಅಂದ್ಕೊಂಡಿದೆ ಕೆಲವೊಂದಿಷ್ಟು ಊರುಗಳಲ್ಲಿ ಅಥವಾ ಕೆಲವೊಂದಿಷ್ಟು ಹಳ್ಳಿಗಳಲ್ಲಿ. ಅಲ್ಲಿ ಏನಾದರೂ ಊರಲ್ಲಿ ಏನಾದರೂ ಸಮಸ್ಯೆ ಬಂದರೆ ಅಲ್ಲಿ ಊರಿನ ಮುಖಂಡರು ಬಂದುಬಿಟ್ಟು ಒಂದು ಪಂಚಾಯಿತಿ ಮಾಡುವಂಥದ್ದು. ಅವರು ಒಂಥರ ಕೋರ್ಟ್ ಇದ್ದಂಗೆ ಕೆಲವೊಂದಿಷ್ಟು ಹಳ್ಳಿಗಳಲ್ಲಿ. ಅಂತಹ ಪಂಚಾಯಿತಿ, ರಾಜಿ ಪಂಚಾಯಿತಿ ಕಾರ್ಯ ಕೆಲಸಗಳು ಮಾಡುವಂಥವ್ರಿಗೂ ಕೂಡ ಅತಿ ಉತ್ತಮವಾಗಿರುವಂಥದ್ದು. ಇನ್ನು ರೈತರ ವಿಚಾರವಾಗಿ ನೋಡಬೇಕು ಅಂತಂದರೆ ತುಂಬ ದುಡ್ಡು ಖರ್ಚು ಮಾಡಿ ಬೀಜಗಳನ್ನು ತಂದು ಬಿತ್ತು ಬಿಟ್ಟು ಈ ಮಳೆನೋ ಅಥವಾ ಬಿರುಗಾಳಿನೋ ಏನೋ ಎಲ್ಲ ಆಗಿಬಿಟ್ಟು ತುಂಬ ಜನರು ತುಂಬ ನಷ್ಟನ ಅನುಭವಿಸಿದ್ದಾರೆ ರಕ್ತ ರೈತರು. ಈಗ ನವೆಂಬರ್ ಇಪ್ಪತ್ತೆಂಟರ ನಂತರದಲ್ಲಿ ರೈತರಿಗೆ ಅದ್ಭುತವಾದಂಥ ಒಂದು ಯೋಗವನ್ನು ಕೂಡಿ ಬರಲಿದೆ. ಯಾಕಂತಂದರೆ ತಾವು ಬಿತ್ತಿರುವಂತಹ ಬೆಳೆಗಳು ಉತ್ತಮವಾದಂಥ ಫಸಲನ್ನು ಕೊಡುವಂಥದ್ದು, ಆ ಫಸಲಿಗೆ ತಕ್ಕನಾದಂಥ ಒಂದು ಮಾರಾಟ ಬೆಲೆ ನಿಮಗೆ ಸಿಗುವಂಥದ್ದು ಅಥವಾ ಒಂದು ಬೆಂಬಲ ಬೆಲೆ ಸಿಗುವಂಥದ್ದು ಖಂಡಿತವಾಗಲೂ ಕೂಡ ನವೆಂಬರ್ದಿಂದ ಶುರುವಾಗುವಂಥದ್ದಿದೆ. ಈ ಅಕ್ಟೋಬರ್ದಲ್ಲಿ ಇದೆ, ಆದರೆ ಒಂದು ಒಂದು ಮಟ್ಟಿಗೆ ಸ್ವಲ್ಪ ನಿಧಾನಗತಿಯಿಂದ ನಿಮ್ಮ ಅಭಿವೃದ್ಧಿ ಇದೆ. ಬಟ್ ನವೆಂಬರಿಂದ ಅತಿ ಉತ್ತಮವಾಗಿದೆ. ಧೈರ್ಯವಾಗಿ ನಿಮ್ಮ ನಿಮ್ಮ ಕೆಲಸಗಳನ್ನು ನೀವು ಮಾಡಬಹುದು. ಪ್ರಮುಖವಾಗಿ ನಾನು ತಗೋಬೇಕಾಗಿರುವಂಥದ್ದು ರಾಹುಗ್ರಹ. ರಾಹುಗ್ರಹದ ಏನು ಫಲ ಇದೆ ಅಥವಾ ಏನೆಲ್ಲ ನಿಮಗೆ ನೆಗೆಟಿವ್ ಇರ್ಬೋದು ಅಥವಾ ಏನೆಲ್ಲ ನಿಮಗೆ ಪಾಸಿಟಿವ್ ಕೊಡ್ಬೋದು ಅಂತ ಇಲ್ಲಿ ನೋಡೋಣ ಬನ್ನಿ. ಒಂದು, ನೀವು ಭ್ರಮಿತರಾಗ್ತೀರಾ, ಯಾವುದೋ ಒಂದು ಆಲೋಚನೆಯಲ್ಲಿ ಮುಳ್ಕೊಂಡಿರುವಂಥದ್ದು. ಯಾರು ಹೇಳಿದರೂ ಕೂಡ ನಿಮ್ಮದು ತಲೆಯಲ್ಲಿ ಓಡಾಡುವಂಥದ್ದಿಲ್ಲ, ನಿಮ್ಮದೇ ಆಗಿರುವಂಥದ್ದು ಒಂದು ಲೋಕ, ನಿಮ್ಮದೇ ಆಗಿರುವಂಥದ್ದು ಭ್ರಮೆ, ಯಾವುದೋ ಒಂಥರ ಮೂಡಲ್ಲಿ ಕೂತ್ಕೊಂಡಿರುವಂಥದ್ದು. ಆ ಮೂಡು ಕೆಲವೊಂದು ವಿಚಾರಕ್ಕೆ ಈ ಭ್ರಮಿತರಾಗಿ ಕೂತ್ಕೊಂಡಿರುವಂಥದ್ದು ಒಳ್ಳೆಯದು. ಯಾವ ವಿಚಾರಕ್ಕೆ ಕೇಳಿದರೆ, ಒಳ್ಳೆಯದನ್ನು ಯೋಚನೆ ಮಾಡಿದರೆ ಆ ಭಗವಂತ ನಿಮಗೆ ಯಾವತ್ತೂ ಒಳ್ಳೆಯದನ್ನೇ ಕೊಡ್ತಾನೆ. ಕೆಟ್ಟದ್ದನ್ನು ಯೋಚನೆ ಮಾಡಿದರೆ ಅಲ್ಲಿ ಕೆಟ್ಟದ್ದನ್ನೇ ಆಗುವಂಥದ್ದು. ಹಾಗಾಗಿ ಯಾವತ್ತಿದ್ರೂ ಕೂಡ ನಮ್ಗೆ ಯಾವುದೋ ಒಂದು ವಿಚಾರದಲ್ಲಿ ಕೆಟ್ಟದಾಗ್ತದೆ ಅಂತ ನಮ್ಗೆ ಮೊದಲೇ ಗೊತ್ತಿರುತ್ತೆ ಅಂತ ಅಂದ್ಕೊಳ್ಳಿ.
ಅಂತಹ ಕೆಟ್ಟದಾಗೆ ಆಗುತ್ತೆ ಅಂದ್ಕೊಂಡು ಅಂದಾಗ ಕೆಲವೊಂದು ಕೆಲಸಗಳು ಕೆಟ್ಟದಾದರೂ ಕೂಡ ನಾವು ಅಲ್ಲಿಂದ ಹೊರಗಡೆ ಬರಲಿಕ್ಕೆ ಆಗೋದಿಲ್ಲ. ಅಂತಹ ಸಮಯ ಸಂದರ್ಭದಲ್ಲಿ ಏನು ಮಾಡಬೇಕು ಕೇಳಿದರೆ, ಆ ಕೆಟ್ಟದ್ದು ವಿಚಾರ ಏನಿದೆ ಅದರಲ್ಲೇ ನಾವು ಒಳ್ಳೆಯದನ್ನು ಹುಡ್ಕೋದು ತುಂಬ ಸೂಕ್ತ. ಯಾಕಂತಂದರೆ ಒಂದು, ನಾವು ಆ ಕೆಲಸನ ಬಿಟ್ಬಿಟ್ಟು ಹೊರಗಡೆ ಬರಲಿಕ್ಕಾಗೋದಿಲ್ಲ. ಇನ್ನೊಂದು, ಆ ಕೆಲಸ ಬಿಟ್ಟರೆ ಮುಂದೆ ಭವಿಷ್ಯದಲ್ಲಿ ನಮಗೆ ತೊಂದರೆ ಇರ್ತದೆ ಅಂತಂದಾಗ ಆ ಕೆಟ್ಟ ಕೆಲಸದಲ್ಲೂ ಕೂಡ ನಾವು ಒಳ್ಳೆಯದನ್ನು ಹುಡುಕಬೇಕು. ನಿಮ್ಮ ಅದೃಷ್ಟ ಹೇಗಿದೆ? ಅದೃಷ್ಟ ಹೇಗಿದೆ ಕೇಳಿದ ಕೂಡಲೇ ನೀವು ಹೇಳ್ಬೋದು, ಮುಗ್ದಿದೆ ನಮ್ಮದು ಮೂರ್ನಾಲ್ಕು ವರ್ಷದಿಂದ ಅದನ್ನೇ ಮಾಡ್ಕೊಂಬಂದಿರೋ ಯಾವ ಅದೃಷ್ಟ ಅಂತ ಕೇಳಿರ್ಬೋದು. ನಾನೊಂದು ಮಾತು ಹೇಳಿದೆ ಆವಾಗಲೇ, ನಮಗೇನಾದರೂ ಕೆಟ್ಟದಾಗ್ತಿದ್ರೆ ಅದರಲ್ಲೂ ಕೂಡ ನಾವು ಒಳ್ಳೇದು ಹುಡುಕಬೇಕು ಅಂತ ಅಲ್ವಾ? ಒಳ್ಳೆಯದನ್ನು ಹುಡ್ಕೋಣ, ಆದಷ್ಟು ಕೆಟ್ಟವರ ಸಹವಾಸ ಆಗಿರಲಿ, ಕೆಟ್ಟ ವಿಷಯನಾಗಲಿ ದೂರನೇ ಇಡೋದು ಒಳ್ಳೆಯದು. ನಾವು ಮುಂದೆ ಏನಾದರೂ ಈ ಸಮಾಜದಲ್ಲಿ ಬೆಳೆದು ಒಂದು ಕೀರ್ತಿ ಗೌರವ ಸಂಪಾದನೆ ಮಾಡಬೇಕು ಅಂತಂದರೆ ನಾವು ಯಾವತ್ತಿದ್ರೂ ಕೂಡ ಒಳ್ಳೆಯದೇ ಯೋಚನೆ ಮಾಡಬೇಕು. ಮೊದಲಿನ ಥರ ಬಂದುಬಿಟ್ಟು ಹನ್ನೆರಡು ಜನ್ಮ ಹೋಗ್ತಿತ್ತಂತೆ, ಇವತ್ತು ಕೆಟ್ಟ ಕೆಲಸ ಮಾಡಿದ್ದಕ್ಕೆ ಫಲಿತಾಂಶ ಬರಲಿಕ್ಕೆ ಹನ್ನೆರಡು ಜನ್ಮ ಬೇಕಾಗಿತ್ತಂತೆ. ಈಗ ಹಾಗಿಲ್ಲ, ಹನ್ನೆರಡು ತಿಂಗಳ ಒಳಗಡೆನೇ ಎಲ್ಲನೂ ಮುಗ್ದೋಗಿರ್ತದೆ. ಕರ್ಮ ರಿಟರ್ನ್ಸ್ ಅಂದ್ಕೊಂಡು ಹೇಳುವಂಥದ್ದು ವಿಡಿಯೋಗಳೆಲ್ಲ ತಾವು ನೋಡ್ತಾ ಇರ್ಬೋದು ಕೆಲವು ಟೈಮಲ್ಲಿ. ಅಂಥ ಕರ್ಮ ರಿಟರ್ನ್ ಹನ್ನೆರಡು ದಿನದಲ್ಲೂ ಕೂಡ ಆಗ್ಬೋದು. ಹಾಗಾಗಿ ಆದಷ್ಟು ಒಳ್ಳೆಯದನ್ನೇ ಮಾಡಿ. ಹಾಗಾಗಿ ಈ ಮೂರು ತಿಂಗಳಲ್ಲಿ ನನಗೆ ಇಲ್ಲಿ ಗೋಚಾರ ಫಲದಲ್ಲಿ ಕಂಡಿದ್ದು ಶೇಕಡಾವಾರು ಒಂದು ತೊಂಬತ್ತರಷ್ಟು ಉತ್ತಮ ಫಲಗಳೇ ಈ ಗ್ರಹ ಗೋಚಾರ ಫಲದಲ್ಲಿ. ಆದರೆ ಅದರಲ್ಲೊಂದು ಹತ್ತು ಪರ್ಸೆಂಟೇಜು ಏರುಪೇರು ಇದ್ದೇ ಇರ್ತದೆ, ನೆಗೆಟಿವ್ ಕೂಡ ಇದ್ದೇ ಇರ್ತದೆ. ಹಾಗಾಗಿ ನೆಗೆಟಿವ್ನ ದೂರ ಮಾಡಿ ಈ ಪಾಸಿಟಿವ್ ಹೇಳುವಂಥದ್ದು ನಿಮ್ಮ ಬದುಕಿಗೆ, ನಿಮ್ಮ ಬಾಳೆಗೆ ಒಗ್ಗೂಡಿಸ್ಕೊಂಡು ಈ ಭವಿಷ್ಯದಲ್ಲಿ ಮುನ್ನುಗ್ಗಿ ಯಶಸ್ಸು, ಕೀರ್ತಿ ಎಲ್ಲವೂ ನಿಮಗೆ ಲಭಿಸ್ತದೆ. ಮತ್ತು ಮುಂದೆ ಬರುವಂಥ ದಿನ ತಮಗೆಲ್ರಿಗೂ ಕೂಡ ಶುಭವನ್ನೇ ತಂದುಕೊಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.